ನಾನು ಡಾಕ್ಟರ್ ಶಿವಶಂಕರ್ ಪ್ರಸಾದ್ ಎಸ್ ದೇವಲಾಪುರ್, ಕಳೆದ ಹದಿನೈದು ವರ್ಷಗಳಿಂದ bailhongalದ ಸೋಮವಾರಪೇಟೆಯಲ್ಲಿ ಖಾಸಗಿ ವೈದ್ಯ ವೃತ್ತಿಯನ್ನು ಮಾಡುತ್ತಿದ್ದೇನೆ ಹಾಗೂ ವಿವಿಧ ಆಯುರ್ವೇದ ಮಹಾವಿದ್ಯಾಲಯ ಹಾಗೂ ಆಸ್ಪತ್ರೆಗಳಲ್ಲಿ ತಜ್ಞ ವೈದ್ಯನಾಗಿ ಸೇವೆ ಸಲ್ಲಿಸಿದ್ದೇನೆ ಮತ್ತು ಸಲ್ಲಿಸುತ್ತಿದ್ದೇನೆ. ಮೇ ಆರು ಎರಡು ಸಾವಿರದ ಇಪ್ಪತ್ತೈದರಂದು ಗ್ಲೋಬಲ್ ಇನಿಷಿಯೇಟಿವ್ ಫಾರ್ ಅಸ್ತಮಾದವರು ಎಲ್ಲರಿಗೂ ಇನ್ಹೇಲ್ಡ್ ಚಿಕಿತ್ಸೆಗಳನ್ನು ಲಭ್ಯವಾಗುವಂತೆ ಮಾಡಿ ಎಂಬ ಧ್ಯೇಯ ವಾಕ್ಯದೊಂದಿಗೆ ವಿಶ್ವ ಅಸ್ತಮಾ ದಿನಾಚರಣೆಯನ್ನು ಆಚರಿಸುತ್ತಿದ್ದಾರೆ. ಅಸ್ತಮಾ ಪೀಡಿತ ವ್ಯಕ್ತಿಯು ಅವರ ಕಾಯಿಲೆಯನ್ನು ನಿಯಂತ್ರಿಸುವುದು ಹಾಗೂ ರೋಗದ ತೀವ್ರವಾದ ದಾಳಿಯನ್ನು ನಿಭಾಯಿಸುವ ಬಗೆಯನ್ನು ಇದು ವಿವರಿಸುತ್ತದೆ.
ಅಸ್ತಮಾ ಎಂಬುದು ಉಸಿರಾಟಕ್ಕೆ ಸಂಬಂಧಿಸಿದ ರೋಗವಾಗಿದೆ. ಆಯುರ್ವೇದ ಶಾಸ್ತ್ರದಲ್ಲಿ ಇದನ್ನು ತಮಕ ಶ್ವಾಸ ಅಂಥೇಳಿ ಕರೆಯುತ್ತೇವೆ. ಅಸ್ತಮಾವನ್ನು ಪ್ರಚೋದಿಸುವ ಕಾರಣಗಳು ಯಾವುವು ಅಂತಂದರೆ, <clears throat> ಅಸ್ತಮಾವು ಬಹುರೂಪಿಯಾಗಿರುವ ಸುತ್ತಮುತ್ತಲಿನ ವಾತಾವರಣದ ಹಾಗೂ ಅನುವಂಶಿಕತೆಯ ಪ್ರಭಾವ ಇರುವಂಥ ರೋಗವಾಗಿದೆ. ಸಾಮಾನ್ಯವಾಗಿ ಪರಾಗಗಳು, ಹೊಗೆ, ಕಟ್ಟಿಗೆ ಧೂಳು, ಸಣ್ಣ ಹುಳುಗಳು, ಮೈಟ್ಸ್, ಧಾನ್ಯಗಳು, ಸುಂಕು, ಸಾಕು ಪ್ರಾಣಿಗಳ ಚರ್ಮದಿಂದ ಉದುರುವ ಹೊಟ್ಟು, ರಾಸಾಯನಿಕ ವಸ್ತುಗಳು, ಕಾಯಿ, ನಟ್ಸ್, ಮೀನು, ಖಚಿತಪಟ್ಟಲ್ಲಿ, ಅಜಿನೋಮೋಟೊ, ಹುಳಿ ಹಣ್ಣುಗಳು, ಧೂಮಪಾನ, ತಂಬಾಕು ಸೇವನೆ, ಮದ್ಯಪಾನ, ಸುಗಂಧ ದ್ರವ್ಯ, ಕಾಂತಿವರ್ಧಕಗಳು, ಮಳೆ, ಶೀತ ವಾತಾವರಣ, ವೈರಸ್ ಸೋಂಕು, ಸೈಕಲ್ ತುಳಿಯುವುದು, ಓಡುವುದು ಹಾಗೂ ಮಾನಸಿಕ ಒತ್ತಡ ಅಸ್ತಮಾವನ್ನು ಹೆಚ್ಚು ಮಾಡ್ಬೋದು. ಇದರ ಜೊತೆಗೆ ಸಲ್ ಸಲ್ಫಾ drugs, aspirin, N S A I Ds ಸೇವನೆಗಳು ಸೇವನೆಯಿಂದ ಕೂಡ ಅಸ್ತಮಾ ಹೆಚ್ಚಾಗಬಹುದು. ಹಾಗಾದರೆ ಅಸ್ತಮಾ ಲಕ್ಷಣಗಳು ಯಾವುವು? ಉಸಿರಾಟಕ್ಕೆ ಶ್ರಮ, ಗುರುಸಿರುವಂಥ ಶಬ್ದ, ಕೆಮ್ಮು, ಇವು ಅಸ್ತಮಾದ ಪ್ರಮುಖ ಲಕ್ಷಣಗಳು. ಇವು ರಾತ್ರಿ ಹೊತ್ತು ಅಸ್ತಮಾವನ್ನು ಹೆಚ್ಚು ಮಾಡುತ್ತೆ. ಅಸ್ತಮಾ ತೀವ್ರತರವಾಗಿ ಬಾಧಿಸಿದಾಗ ಅಕ್ಯೂಟ್ ಅಟ್ಯಾಕ್ಸ್ ಅಂತ ಏನು ಹೇಳ್ತೀವಿ, ಬೆವರು, ಅಶಾಂತತೆ ಹಣೆ ಹಾಗೂ ಅತಿಯಾದ ಹೃದಯ ಬಡಿತ ಕಾಣಿಸಿಕೊಳ್ಳುತ್ತೆ. ಅಸ್ತಮಾವನ್ನು ನಾವು mild intermittent, mild persistent, moderate persistent ಹಾಗೂ ಸಿವಿಯರ್ ಪರ್ಸಿಸ್ಟೆಂಟ್ ಅಂತ ಹೇಳಿ ವಿಂಗಡಿಸ್ಬೋದು. Allergic asthma, occupational asthma, intrinsic ಹಾಗೂ ಎಕ್ಸ್ಟ್ರೆನ್ಸಿಕ್ ಅಸ್ತಮಾ ಅಂತಲೂ ಕೂಡ ನಾವು ವಿಭಾಗಿಸ್ಬೋದು. ಅಸ್ತಮಾವನ್ನು ನಾವು spirometry, methacholine challenge, peak flow, exhaled nitric oxide test ಮುಖಾಂತರ ಶ್ವಾಸಕೋಶ ಪರೀಕ್ಷೆ ಮಾಡಲಾಗುತ್ತೆ. ಅಸ್ತಮಾ ಹೆಚ್ಚಾದಾಗ ರಕ್ತ ಮತ್ತು ಕಫದಲ್ಲಿ ಎಸ್ನೋಫಿಲ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ಬೋದು. ಕ್ಷಕಿರಣ ಪರೀಕ್ಷೆ, I G E test, skin prick test ಹಾಗೂ ಏಟ್ರಿಯಲ್ ಬ್ಲಡ್ ಗ್ಯಾಸ್ ಟೆಸ್ಟ್ ಕೂಡ ಮಾಡಲಾಗುವುದು. ಹಾಗಾದರೆ ಅಸ್ತಮಾ ಸಾಮಾನ್ಯ ಚಿಕಿತ್ಸಾ ಕ್ರಮ ಏನು ಅಂತಂದರೆ, ಅಸ್ತಮಾದಲ್ಲಿ ಅಲರ್ಜಿಯನ್ನು ಉಂಟು ಮಾಡುವ ವಸ್ತುಗಳನ್ನು ಸಂಪೂರ್ಣವಾಗಿ ತ್ಯಾಗವನ್ನು ಮಾಡಬೇಕು. ನಮ್ಮ ಸುತ್ತಮುತ್ತಲಿನ ಪ್ರದೇಶವು ಸಾಕಷ್ಟು ಗಾಳಿ, ಬೆಳಕು ಹಾಗೂ ಸ್ವಚ್ಛತೆಯಿಂದ ಕೂಡಿರಬೇಕು. ಮನೆಯಿಂದ ಹೊರಗಡೆ ಹೋಗುವ ಕಡ್ಡಾಯವಾಗಿ ಮಾಸ್ಕ್ ಧರಿಸಬೇಕು. ಅಸ್ತಮಾದಲ್ಲಿ ಉಪಯೋಗಿಸುವ ಔಷಧಿಗಳನ್ನು ನಾವು ಅವುಗಳ ಕಾರ್ಯವಿಧಾನದ ಮೇಲೆ ವಿಂಗಡಿಸ್ತೀವಿ. ಸಾಲ್ಬುಟಮಾಲ್, ಸಾಲ್ಮೆಟ್ರೋಲ್, ಥಿಯೋಫೈಲಿನ್, ಕಾರ್ಟಿಕೋಸ್ಟೆರಾಯ್ಡ್ ಮುಂತಾದ ಔಷಧಿಗಳನ್ನು ಚುಚ್ಚುಮದ್ದು, ಔಷಧಿ ಮಾತ್ರೆ ಹಾಗೂ ಅನಿಲ ರೂಪಗಳಲ್ಲಿ ನಾವು ಉಪಯೋಗಿಸ್ತೀವಿ. ಉಸಿರುನಾಳಗಳ ಸಂಕುಚೆಯನ್ನು ತಗ್ಗಿಸಲು ಬ್ರಾಂಕೋಡೈಲೇಟರ್ಸ್ ಹಾಗೂ ಸೋಂಕು ನಿವಾರಕವಾಗಿ ಆ್ಯಂಟಿಬಯೋಟಿಕ್ಸ್ಗಳನ್ನು ಉಪಯೋಗ ಮಾಡ್ತೀವಿ. ಕೆಲವೊಂದು ಸಂದರ್ಭಗಳಲ್ಲಿ ಮಾತ್ರ ಇಮ್ಯುನೋಥೆರಪಿಯನ್ನು ನಾವು ಕೊಡಲಾಗ್ತದೆ. ಆಯುರ್ವೇದ ಶಾಸ್ತ್ರದ ಚರಕ ಸಂಹಿತೆಯಲ್ಲಿ ವಾತಶ್ಲೇಷ್ಮ ಹರಯುಕ್ತಂ ತಮಕೇತು ವಿರೇಚನಂ, ಅಂದರೆ ವಾತ ಕಫನಾಶಕಯುಕ್ತ ಔಷಧಿಗಳಿಂದ ಸಂಶೋಧನಾ ಚಿಕಿತ್ಸೆಯನ್ನು ಹೇಳಿದ್ದಾರೆ. ಅಕಸ್ಮಾತ್ ರೋಗಿಯು ದುರ್ಬಲನಾಗಿದ್ದರೆ ಅವನಿಗೆ ಬೃಹಣ ಚಿಕಿತ್ಸೆಯನ್ನು ಕೂಡ ನಾವು ಕೊಡಬೇಕಂತ ಹೇಳಿದ್ದಾರೆ. ರೋಗಿಯು ಪ್ರತಿ ದಿವಸ ಬಿಸಿನೀರನ್ನೇ ಕುಡಿಬೇಕು. ತುಳಸಿ, ದಾಲ್ಚಿನ್ನಿ, ಕರಿಮೆಣಸು, ಒಣಶುಂಠಿ ಹಾಗೂ ಒಣದ್ರಾಕ್ಷಿಗಳನ್ನು ಸೇರಿಸಿ ಕಯಾಶ್ ಕಷಾಯ ತರಿಸಿ ತಯಾರಿಸಿ ದಿನಕ್ಕೆ ಒಂದು ಅಥವಾ ಎರಡು ಬಾರಿ ಹದಿನೈದರಿಂದ ಇಪ್ಪತ್ತು ಮಿಲಿ ಕುಡಿಯಬೇಕು. ಪ್ರತಿದಿನ ಬೆಳಗ್ಗೆ ಚ್ಯವನ್ಪ್ರಾಶ್ ಸೇವಿಸಬೇಕು. ಹಸಿ ಶುಂಠಿ ರಸ ಹಾಗೂ ತುಳಸಿ ರಸವನ್ನು ಜೇನುತುಪ್ಪದೊಂದಿಗೆ ಸೇವಿಸಬೇಕು. ಹಾಗೂ ಆಹಾರದಲ್ಲಿ ಅಗಸೆ ಪುಡಿ, ಬೀನ್ಸ್, ಶುಂಠಿ, ಕಾಳುಮೆಣಸು, ಜೀರಿಗೆ, ಹಿಪ್ಪಲಿ, ಅರಿಶಿನ, ಬೆಳ್ಳುಳ್ಳಿ, ಗಜ್ಜರಿ, ಟೊಮೆಟೊ, ದಾಲ್ಚಿನ್ನಿ ಪುಡಿ ಹಾಗೂ ಪಾಲಕ್ ಸೊಪ್ಪುಗಳನ್ನು ಹೇರಳವಾಗಿ ಸೇವಿಸಬೇಕು. Vitamins C, E, D, omega three ಹೇರಳವಾಗಿರುವ ಹಣ್ಣುಗಳನ್ನು ಸೇವಿಸಬೇಕು. ಯೋಗಾಸನ, ಪ್ರಾಣಾಯಾಮ ಹಾಗೂ ಧ್ಯಾನ ಅಭ್ಯಾಸವನ್ನು ಯೋಗ ಗುರುಗಳ ಮಾರ್ಗದರ್ಶನದಲ್ಲಿ ಮಾಡಬೇಕು. ಅಸ್ತಮಾದಲ್ಲಿ ಅನುವಂಶಿಕತೆ ಪ್ರಭಾವ ಇರುವುದನ್ನು ನಾವು ಗಮನದಲ್ಲಿ ಇಡಬೇಕು. ಈ ಕಾಯಿಲೆಯು ದೀರ್ಘವಾಗಿತವಾಗಿದ್ದಲ್ಲಿ ಪೂರ್ಣ ಪರಿಹಾರ ಸಾಧ್ಯವಿಲ್ಲ. ಆದ್ದರಿಂದ ರೋಗಿಗಳು ತಮ್ಮ ಕಾಯಿಲೆ ಹಾಗೂ ಚಿಕಿತ್ಸೆಯನ್ನು ಮನಗಂಡು ವೈದ್ಯರ ಜೊತೆ ಸಹಕಾರವನ್ನು ಕೊಡಬೇಕು. ರೋಗಿಗಳು ಕೆಮ್ಮು, ಜ್ವರ ಹಾಗೂ ಶೀತದಿಂದ ಬಾಧಿಸಲ್ಪಟ್ಟರೆ ತಕ್ಷಣವೇ ವೈದ್ಯರನ್ನು ಸಂಪರ್ಕಿಸಬೇಕು. ರೋಗಿಗಳು ವೈದ್ಯರು ಸೂಚಿಸಿದ ಔಷಧಿಗಳನ್ನು ಮಾತ್ರ ಸೇವಿಸಬೇಕು. ಹೀಗೆ ಮಾಡೋದರಿಂದ ಕಾಯಿಲೆ ತೀವ್ರತವಾಗಿ ತುರ್ತು ಚಿಕಿತ್ಸೆ ಮಾಡಬೇಕಾದ ಪರಿಸ್ಥಿತಿಗಳು ಕಡಿಮೆಯಾಗುತ್ತವೆ. ನಮಸ್ಕಾರ.